ಮುಂದೆ ನಡೆಯಲಿರುವ ಚುನಾವಣೆಯ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆಯ ಕರಡು ಪ್ರಕಟವಾಗಿದ್ದು, ಹಾಸನ ಮಹಾನಗರ ಪಾಲಿಕೆಯಲ್ಲಿ ನಡೆಸ್ತಾ ಇರುವ ವಾರ್ಡ್ ವಿಂಗಡಣೆ ಪ್ರಕ್ರಿಯೆ ಅವೈಜ್ಞಾನಿಕವಾಗಿ ನಡೀತಾ ಇದ್ದು, ಕೂಡಲೇ ಸರಿಪಡಿಸದಿದ್ದರೆ ನ್ಯಾಯಾಲಯದ ಮೆಟ್ಟಿಲು ಹೋಗುವುದಾಗಿ ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಸಮೀರ್ ಹಾಗೂ ಸದಸ್ಯರು ಆರೋಪಿಸಿ ಬೇಸರ ವ್ಯಕ್ತಪಡಿಸಿದರು. ಹಾಸನ ನಗರದಲ್ಲಿ ನಡೀತಾ ಇರುವ ವಾರ್ಡ್ ಪುನರ್ ವಿಂಗಡಣೆ ಅವೈಜ್ಞಾನಿಕವಾಗಿದ್ದು, ಜನಸಂಖ್ಯೆ, ಭೌಗೋಳಿಕ ಸ್ಥಿತಿ ಹಾಗೂ ಸಾಮಾಜಿಕ ಸಮತೋಲನ ಪರಿಗಣಿಸಿ ಗಡಿ ನಿಗದಿ ಮಾಡಬೇಕು ಎಂದು ಮಾಜಿ ಸದಸ್ಯ ಸಮೀರ್ ಆಗ್ರಹಿಸಿದರು. ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಿಸಿ ಪಾರದರ್ಶಕವಾಗಿ ನಿರ್ಧಾರ ಕೈಗೊಳ್ಳಬೇಕು, ಇಲ್ಲವಾದರೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಸಮೀರ್ ಎಚ್ಚರಿಸಿದರು.
ಕಾರ್ಡು ಅಂತ ಮಾಡಿದ್ರು. ರೇಷನ್ ಕಾರ್ಡಲ್ಲಿ ಯಾರೋ ಒಬ್ಬ ಕೂಲಿ ಕಾರ್ಮಿಕ ಬಡವ ಮನೆ ಕಟ್ಟಲಿಕ್ಕೆ ಸಾಲ ಮಾಡ್ತಾನೆ. ಆ ಸಾಲ ಮಾಡಲಿಕ್ಕೆ ಬ್ಯಾಂಕಲ್ಲಿ IT ಮಾಡಿ ಅಂತಾರೆ. IT ಮಾಡಿದ್ರೆ ಇವ್ರಿಗೆ ಯಾವುದು ಅನುಕೂಲ, ಅನುದಾನ ಯಾವುದೂ ಸಿಗಲ್ಲ. ಅದನ್ನು ತೆಗೆದು ಹಾಕ್ತಾರೆ. ಈಗ ಯಾವುದೇ ಸರ್ಕಾರದ ಸ್ಕೀಮ್ಗಳಲ್ಲಿ ಅವ್ರು ಭಾಗಿಯಾಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಒಂದು ಲೈಸೆನ್ಸನ್ನು ಪ್ರಾರಂಭ, ಕಟ್ಟಡ ಪರವಾನಗಿ ಅಂತ ಕೊಡೋದು 5 ತಿಂಗಳಾಯಿತು ನಿಲ್ಲಿಸಿ. ಅದರಲ್ಲೇನು ಮಾಡಿದ್ದಾರೆ, ಹೊಸದಾಗಿ ಒಂದು ಕಾನೂನು, 1 ಮೀಟ್ರ್ ಬಿಟ್ಟು ಕಟ್ಟಬೇಕು ಅಂತ. ಹಿಂದೆ ಏನು ಇರಲಿಲ್ಲ ಅದು. ಏನು ಲೈಸೆನ್ಸನ್ನು ಪಡೆಯೋರು, ಮನೆ ಕಟ್ಟೋರು, ಅನಧಿಕೃತ ಏನಾದರೂ ಕಟ್ಟಿದರೆ ಅದು ತೆರಿಗೆ ಹಾಕೋರು, ವ್ಯವಸ್ಥಿತವಾಗಿ ನಡೀತಿತ್ತು. ಇವು ಕಾನೂನು ಮಾಡೋಕ್ಕೆ ಹೋಗಿ ಈ ರೀತಿಯಾದ ತೊಂದರೆ. 5 ತಿಂಗಳಾಗಿದೆ, ಕಟ್ಟಡ ಪರವಾನಗಿ ಕೊಡ್ತಿಲ್ಲ. ಈಗ ನೀವು ನಗರಸಭೆ ಪಾಲಿಕೆಯಲ್ಲಿ ಬಂದು ನೋಡಿ, ಸರ್ವರ್ ಸಮಸ್ಯೆ ಅಂತಾರೆ. ಇಡೀ ರಾಜ್ಯದಲ್ಲಿ ಸರ್ವರ್ ಸಮಸ್ಯೆಯಾಗಿ ಇವತ್ತು ಜನ ಕಷ್ಟ ಅನುಭವಿಸ್ತಾ ಇದ್ದಾರೆ. ಬ್ಯಾಂಕಿಗೆ ಕೊಡಬೇಕು, ಸಾಲಕ್ಕಾಗಿ ಎಲ್ಲೋ ಅರ್ಜಿ ಹಾಕಬೇಕು, ರಿಜಿಸ್ಟ್ರ್ ಇರುತ್ತೆ, ಈ ರೀತಿ ಸಮಸ್ಯೆ ಆಗ್ತಾಯಿದೆ. ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಅದರಲ್ಲೂ ವಿಶೇಷವಾಗಿ ಏನು ಈ ವಾರ್ಡು ಕರಡು ಪಟ್ಟಿ ಪ್ರಕಟ ಮಾಡಿದ್ದಾರೆ ನೋಡಿ, ಇಲ್ಲಿ ಎಲ್ಲೋ ಒಂದು ವಲ್ಲಭ ರಸ್ತೆಯಲ್ಲಿರುತ್ತೆ, ಅಲ್ಲಿಂದ ತಂದು ಅದು ನೇರವಾಗಿ 80 ಫೀಟ್ ರೋಡಿಗೆ ಹೋಗಿ ಸೇರುತ್ತೆ ಅಂದರೆ ಯಾವ ರೀತಿ ಅದು ತಾಂತ್ರಿಕವಾಗಿ ತುಂಬ ಸಮಸ್ಯೆ ಇದೆ. ಈ 17ನೇ ವಾರ್ಡು, 18 ಈ ವಾರ್ಡ್ಗಳಲ್ಲಿ ಮುಸಲ್ಮಾನರು ಹೆಚ್ಚಾಗಿ ವಾಸಿಸುವಂತಹ ಒಂದು ಪ್ರದೇಶಗಳವು. ಈ 8ರಿಂದ 9, 10 ಜನ ಮೆಂಬರ್ಗಳಾಗಿ ಬರ್ತಿದ್ರು. ಈಗ ಒಂದರಿಂದ ಇಬ್ಬರು ಗೆಲ್ಲೋದು ಕಷ್ಟ ಇದೆ. ಯಾಕಂದರೆ ವ್ಯಾಪ್ತಿ ದೊಡ್ಡದಾಗಿದೆ, ಅಲ್ಲಿಂದ ಅಲ್ಲಿಗೆ ಹೋಗುವಂಥದ್ದು. ಆ ಥರ ಇನ್ನೊಂದು ಈ ಅಭಿವೃದ್ಧಿ ದೃಷ್ಟಿಯಲ್ಲೂ ಸಮಸ್ಯೆ ಮಾಡಿದ್ದಾರೆ. ದಯವಿಟ್ಟು ಜಿಲ್ಲಾಡಳಿತ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಮತ್ತು ಚುನಾವಣಾ ಆಯೋಗ ಈ ಕರಡು ಪಟ್ಟಿ ಏನಿದೆ ಅದನ್ನು ರದ್ದು ಮಾಡಿ ಹೊಸದಾಗಿ ಕರಡು ಪಟ್ಟಿ ಮಾಡಬೇಕು. ಆ ವ್ಯಾಪ್ತಿ ಮತ್ತು ಜನ ಎಲ್ಲಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಮೀಸಲಾತಿಯನ್ನು ಪ್ರಕಟ ಮಾಡಬೇಕು. ವ್ಯಾಪ್ತಿ ವಿಂಗಡಣೆ ಯಾವುದೇ ಇರಲಿ, ಅದು ಜನಗಳಿಗೆ ಸೂಕ್ತ ಆಗಿರಬೇಕು, ಜನಗಳ ಒಂದು ಹಿತದೃಷ್ಟಿಯಿಂದ ಒಳ್ಳೆಯದಾಗಬೇಕು. ನಾನು ಈ ಚುನಾವಣಾ ಆಯೋಗಕ್ಕೆ ಆಗ್ರಹ ಮಾಡ್ತೀನಿ ಈ ವಿಚಾರದಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಕಾರ್ಪೊರೇಟರಾದ ಇರ್ಫಾನ್, ಮದನ್, ಅಮೀರ್ ಖಾನ್, ಇಮ್ರಾನ್, ರಫೀಕ್, ಅಕ್ಮಲ್ ಇತರರು ಉಪಸ್ಥಿತರಿದ್ದರು.